Bagalkot ಜಿಲ್ಲೆಯ ಇಳಕಲ್ ನಗರದ ಅಂಜುಮನೆ ಇಸ್ಲಾಂ ಸಂಸ್ಥೆಯ ಅವಧಿ ಮುಗಿದಿತ್ತು ಹಾಗೂ ಸಂಸ್ಥೆಯ ಮೇಲೆ ಕೆಲವರು ಹಲವಾರು ದೂರುಗಳನ್ನು ಮತ್ತು ಅಂಜುಮನ್ ಸಂಸ್ಥೆಗೆ ಚುನಾವಣೆ ನಡೆಸುವಂತೆ ಆಗ್ರಹಿಸಿ ಪಟ್ಟಣದ ಸಾಮಾಜಿಕ ಹೋರಾಟಗಾರರು ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಗೆ ದೂರು ಸಲ್ಲಿಸಿದ್ರು. ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿ ಇದನ್ನೆಲ್ಲ ಗಮನಿಸಿ ದಿನಾಂಕ 22-9-2025ರಂದು ಹುನಗುಂದ ತಾಲೂಕು ತಹಸೀಲ್ದಾರ್ ಪ್ರದೀಪ್ ಕುಮಾರ್ ಅವರನ್ನ ಆಡಳಿತಾಧಿಕಾರಿಯಾಗಿ ನೇಮಿಸಿ ಆದೇಶ ಹೊರಡಿಸಿದ್ರು. ಆದೇಶದಲ್ಲಿರುವ ಪ್ರಕಾರ ಹುನಗುಂದ ತಹಸೀಲ್ದಾರ್ ಪ್ರದೀಪ್ ಕುಮಾರ್ ಹೈಡ್ರಾಮಾ ಮಧ್ಯದಲ್ಲೇ ಅಧಿಕಾರ ಸ್ವೀಕರಿಸಿದ್ರು. ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ, ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿ, ಬೆಂಗಳೂರು, ಜಿಲ್ಲಾ ವಕ್ಫ್ ಅಧಿಕಾರಿ, ಜಿಲ್ಲಾ ವಕ್ಫ್ ಕಚೇರಿ ಬಾಗಲಕೋಟೆ ಹಾಗೂ ಹುನಗುಂದ ತಾಲೂಕು ತಹಸೀಲ್ದಾರ್ ಆಡಳಿತಾಧಿಕಾರಿ, ಅಂಜುಮನೆ ಇಸ್ಲಾಂ ಸಮಿತಿ ಇಳಕಲ್ ಇವರನ್ನ ಪ್ರತಿವಾದಿಗಳನ್ನಾಗಿ ಮಾಡಿ ಅಂಜುಮನೆ ಇಸ್ಲಾಂ ಸಂಸ್ಥೆ ಕಮಿಟಿಯವರು ಅಸ್ತಿತ್ವದಲ್ಲಿರುವ ವ್ಯವಸ್ಥಾಪಕ ಸಮಿತಿಯು ಆಡಳಿತಾಧಿಕಾರಿಯನ್ನ ನೇಮಿಸುವಲ್ಲಿ ಮೊದಲ ಪ್ರತಿವಾದಿಯ ಕ್ರಮವನ್ನ ಪ್ರಶ್ನಿಸಿ ಧಾರವಾಡ ಹೈಕೋರ್ಟ್ ಮೊರೆ ಹೋಗಿ ದಾವೆ ಹೂಡಿದರು. ಅರ್ಜಿದಾರರ ಪರವಾಗಿ ಹಿರಿಯ ವಕೀಲ ವಿಕ್ರಮ್ ಹುಯಿಲ್ಗೋಳ್ ಅವರು ವಾದ ಮಂಡಿಸಿದರು. ಅರ್ಜಿಗೆ ಲಗತ್ತಿಸಲಾದ ದಾಖಲೆಗಳನ್ನು ಪರಿಶೀಲಿಸಿದ ಹಿರಿಯ ವಕೀಲರು ಮೇಲ್ನೋಟಕ್ಕೆ 22-9-2025ರಂದು ಸಲ್ಲಿಸಲಾದ ವಿಷಯ ಅರ್ಜಿಯಲ್ಲಿ ಆಕ್ಷೇಪಿಸಲಾದ ಆದೇಶವು ವಕ್ಫ್ ಕಾಯ್ದೆ ಸೆಕ್ಷನ್ 65ರ ವಿರುದ್ಧವಾಗಿದೆ ಎಂದು ಸಾಬೀತುಪಡಿಸುತ್ತದೆ. ಆಡಳಿತ ಯೋಜನೆಯನ್ನ ಅಸ್ತಿತ್ವದಲ್ಲಿರುವ ವ್ಯವಸ್ಥಾಪಕ ಸಮಿತಿಯು ಅನುಮೋದನೆಗಾಗಿ ಸಲ್ಲಿಸಿದೆ ಎಂದು ಹಿರಿಯ ವಕೀಲರು ಸಲ್ಲಿಸಿದರು. ಮೊದಲ ಪ್ರತಿವಾದಿಯಾದ ಮಂಡಳಿಗೆ ಕಳುಹಿಸಲಾದ ಪ್ರಸ್ತಾವನೆಯ ಮೇಲೆ ಯಾವುದೇ ಆದೇಶವನ್ನು ಅಂಗೀಕರಿಸಲಾಗಿಲ್ಲ. 22-9-2025ರಂದು ಆಡಳಿತಾಧಿಕಾರಿಯನ್ನ ನೇಮಿಸುವ ಆದೇಶವು ಬರುತ್ತದೆ ಮತ್ತು ಆಡಳಿತಾಧಿಕಾರಿಯನ್ನ ನೇಮಕ ಮಾಡುವ ಆದೇಶದ 3 ದಿನಗಳ ನಂತರ ಆಡಳಿತಾತ್ಮಕ ಯೋಜನೆಯನ್ನ ಅನುಮೋದಿಸಲಾಗಿದೆ. ಹಾಗೆ ನೇಮಕಗೊಂಡ ಆಡಳಿತಾಧಿಕಾರಿ ಇನ್ನೂ ಅಧಿಕಾರ ವಹಿಸಿಕೊಂಡಿಲ್ಲ ಎಂದು ಹಿರಿಯ ವಕೀಲರು ಸಲ್ಲಿಸಿದರು. ಆಡಳಿತಾಧಿಕಾರಿಯು ಅಧಿಕಾರ ವಹಿಸಿಕೊಂಡಿದ್ರೂ ಸಹ ಅಂತಹ ನೇಮಕಾತಿಯ ಗೆಜೆಟ್ ಅಧಿಸೂಚನೆ ಇಲ್ಲದಿರುವುದರಿಂದ ವಕ್ಫ್ ಕಾಯ್ದೆ ಸೆಕ್ಷನ್ 65ಕ್ಕೆ ಅನುಗುಣವಾಗಿಲ್ಲ ಎಂದು ಹಿರಿಯ ವಕೀಲರು ದಾಖಲೆಗಳನ್ನು ಸಲ್ಲಿಸಿದರು. ಧಾರವಾಡ ಹೈಕೋರ್ಟ್ ಗೌರವಾನ್ವಿತ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರು ಮುಂದಿನ ವಿಚಾರಣೆ ದಿನಾಂಕ 6-11-2025ರವರೆಗೂ ಮಧ್ಯಂತರ ಆದೇಶ ಹೊರಡಿಸಿದ್ದಾರೆ.